ಪುಸ್ತಕಗಳ ಭಾರವನ್ನು ಇನ್ನೂ ಹೊತ್ತುಕೊಂಡು ವಿದ್ಯಾರ್ಥಿಗಳು ಸಾಗುವ ಜಗತ್ತಿನಲ್ಲಿ, ಆನ್ಲೈನ್ ತರಗತಿಗಳು ಮಿನುಗಿ ನಿಂತು ಬಿಡುವ ಮತ್ತು ಪರೀಕ್ಷೆಗಳು ಕಾಗದದ ಯುದ್ಧವಾಗಿರುವಲ್ಲಿ, ಆದರೆ ಭವಿಷ್ಯ? ಪುಸ್ತಕಗಳ ಜಾಗದಲ್ಲಿ ಹೋಲೋಗ್ರಾಮ್ಗಳು, ಗಡಿಗಳಿಲ್ಲದ ತರಗತಿ ಕೊಠಡಿಗಳು, ನಿಮ್ಮನ್ನು ಅರ್ಥಮಾಡಿಕೊಳ್ಳುವ ಏಐ ಬೋಧಕರು, ವರ್ಚುವಲ್ ಪರೀಕ್ಷೆಗಳು, ವೈಯಕ್ತೀಕರಿಸಿದ ಕಲಿಕೆ, ಅನಂತ ಕಲ್ಪನಾಶಕ್ತಿ. ಇಂದು ಜ್ಞಾನವು ಕಪ್ಪು ಹಲಗೆಗಳಿಂದ ಮತ್ತು ಸಕ್ರಿಯ ಚರ್ಚೆಗಳಿಂದ ಹರಿಯುತ್ತದೆ. ನಾಳೆ ಅದು ತಲ್ಲೀನಗೊಳಿಸುವ ಪರದೆಗಳಿಂದ ಮತ್ತು ಏಐ ಚಾಲಿತ ಅನ್ವೇಷಣೆಯಿಂದ ಚಿಮ್ಮುತ್ತದೆ. ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ವೈಯಕ್ತಿಕಗೊಳಿಸಿದ ಕಲಿಕೆಯಲ್ಲಿ ಮುಳುಗುತ್ತಾರೆ, ಡೈನಾಮಿಕ್ ಹೋಲೋಗ್ರಾಮ್ಗಳು ಮತ್ತು ಏಐ ಮಾರ್ಗದರ್ಶಿಗಳೊಂದಿಗೆ ಸಂವಹನ ನಡೆಸುತ್ತಾರೆ. ಒಂದು ವಿಭಜಿತ ಚಿತ್ರವು ಪ್ರಸ್ತುತ ಮತ್ತು ಭವಿಷ್ಯದ ಪರೀಕ್ಷೆಗಳನ್ನು ವಿರೋಧಾಭಾಸವಾಗಿ ತೋರಿಸುತ್ತದೆ. ಎಡಭಾಗದಲ್ಲಿ ಒಬ್ಬ ವಿದ್ಯಾರ್ಥಿಯು ಸಾಂಪ್ರದಾಯಿಕ ಕಾಗದದ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತಿದ್ದಾನೆ, ಆದರೆ ಬಲಭಾಗದಲ್ಲಿ ಇನ್ನೊಬ್ಬ ವಿದ್ಯಾರ್ಥಿಯು ಏಐ ಚಾಲಿತ ಡಿಜಿಟಲ್ ಪರೀಕ್ಷೆಯಲ್ಲಿ ತೊಡಗಿಸಿಕೊಂಡಿದ್ದಾನೆ. ಶಿಕ್ಷಣವು ವಿಕಸನಗೊಳ್ಳುತ್ತಿದೆ. ಭವಿಷ್ಯವು ಈಗಲೇ ಇದೆ. ನಾವು ಸಿದ್ಧರಿದ್ದೇವೆಯೇ? ಶೀಘ್ರದಲ್ಲೇ ಬರಲಿದೆ. ನಿಮ್ಮ ಸಮೀಪದ ಭವಿಷ್ಯಕ್ಕೆ.